ಸರಿಗಮಪ ವೇದಿಕೆ ಒಳಗ ಸಾಧು ಕೋಕಿಲ ಅವರ ಮನಸ್ಸನ್ನ ಗೆದ್ದಂತ ಒಬ್ಬಳು ಪುಟ್ಟ ಬಾಲಕಿ ಅಂದ್ರ ಅದ ಆರ್ಯ ಸಿಂಚನ. ಈ ಆರ್ಯ ಸಿಂಚನ ಈ ವಾರ ಸರಿಗಮಪ ವೇದಿಕೆ ಒಳಗ ಸೂರ್ಯ ನಿನ್ನ ತಾಯಿ ಅನಿಗೂ ಚಂದ್ರ ನಿನ್ನ ತಂದೆ ಅನಿಗೂ ಅಂತ ಒಂದು ಸಾಂಗ್ ಹಾಡೇಳು. ಈ ಸಾಂಗನ್ನು ಕೇಳಿದ ತಕ್ಷಣ ಎಲ್ಲರೂ ಒಂದು ಕ್ಷಣ ದಂಗಾದರು. ಯಾಕಂದ್ರೆ ಕೇವಲ 6 ವರ್ಷದ ಬಾಲಕಿ ಇಷ್ಟು ಮಟ್ಟಿಗೆ ಒಬ್ಬಳು ಪ್ರಾಪರ್ singer ಥರ ಹಾಡು ಹಾಡೇಳು ಅನ್ನೋದು ಕೇಳಿ ಸಾಧು ಕೋಕಿಲ, ಹರಿಕೃಷ್ಣ ಸರ, VP ಸರ, ಎಲ್ಲ ರಾಜೇಶ್ ಕೃಷ್ಣ ಸರ ಎಲ್ಲರೂ ಒಂದು ಕ್ಷಣ ದಂಗಾಗಿ ಬಿಟ್ಟರು. ಆನಂತರ ಈಕಿ ಹಾಡು ಕೇಳ್ಕಸ ಎಲ್ಲರೂ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿರು. ಆನಂತರ ಸಾಧು ಕೋಕಿಲ ಅವರನ್ನು ವೇದಿಕೆಯ ಮೇಲೆ ಕರೆಸಿ ಡಾನ್ಸ್ ಕೂಡ ಒಂದು ಮಾಡಿರು. ಈ ಡ್ಯಾನ್ಸನ್ನು ನೋಡಾಕ ಚಂದಿತ್ತು. ಅಂದ್ರೆ ಸಾಧು ಕೋಕಿಲ ಅವರ ಫಸ್ಟ್ ಟೈಮ್ ಒಳಗೆ ಈ ಥರ ಒಬ್ಬ ಹುಡುಗಿ ಜೋಡಿ, ಸಣ್ಣ ಹುಡುಗಿ ಜೋಡಿ ಡ್ಯಾನ್ಸ್ ಮಾಡಿದ್ದಂದ್ರೆ ಇದು ಫಸ್ಟ್ ಟೈಮ್ ವೇದಿಕೆ ಒಳಗೆ ಅಂತ ಕೂಡ ಹೇಳಿರು. ಅಂದ್ರೆ ನೀವು ಅರ್ಥ ಮಾಡ್ಕೊರಿ, ವಯಸ್ಸು ಕೇವಲ ಒಂದು ಕಲ್ಪನೆ ಅಷ್ಟ. ವಯಸ್ಸು ಯಾವುದೇ ಕಾರಣಕ್ಕೂ ಯಾವುದೇ ಕೆಲಸಕ್ಕೂ ಮ್ಯಾಟರ್ ಆಗೋದಿಲ್ಲ. ಕೇವಲ ನಿಮ್ಮ ಪ್ರತಿಭೆ ಮ್ಯಾಟರ್ ಆಕೈತೆ ಅನ್ನಕ ನಮ್ಮ ಆರ್ಯ ಸಿಂಚನ ಅವರ ಉದಾಹರಣೆ ಆಗಿದ್ದಾರೆ. ಆರ್ಯ ಸಿಂಚನ ನೋಡಿದ ತಕ್ಷಣ ಇವಳೇನು ಆಡ್ತಾಳು, ಇಟ್ಟು ಸಣ್ಣ ಬಾಲಕಿ ಅದಾಳ ಅನ್ನಿಸ್ತೈತಿ. ಬಟ್ ಎಲ್ಲೂ ಕೂಡ ಒಂದು ಸ್ಮಾಲ್ ಮಿಸ್ಟೇಕನ್ನು ಮಾಡ್ದಂಗೆ ಇಡೀ ಪೂರ್ತಿ ಸಾಂಗನ್ನು ಹಾಡಿದಾಳೆ ಆರ್ಯ ಸಿಂಚನ. ಇಂಥ ಪ್ರತಿಭೆಗಳಿದ್ರೆ ಮುಂದೆ ಚಲೋ ಕರಿಯರ್ ಇರ್ತೈತಿ ಇವ್ರದ. ಮತ್ತು ಇಂಥವ್ರಿಗೆ ಸಪೋರ್ಟ್ ಮಾಡಿರಿ. ಮತ್ತು ಆರ್ಯ ಸಿಂಚನ ಬಂದು ಗುಡ್ಕನ ಅನುಶ್ರೀ ಅವರೊಂದಿಗೆ ಒಂದು ತರಲೆ ತುಂಟಾಟಗಳಿದ್ದಿರ್ತಾವು. ಈ ವಾರ ಕೂಡ ಎಲ್ಲರಿಗೂ ಡ್ಯಾನ್ಸ್ ಕೂಡ ಮಾಡ್ರಿ. ಈ ವಾರ ನೋಡೋತ್ ಮುಂದೆ ನಿಮ್ಮ ನೋಡಿರ್ಬೋದು ಯಾವ ಮಟ್ಟಕ್ಕೆ ಇವರು ಡ್ಯಾನ್ಸ್ ಮಾಡ್ರಿ ಅಂತೇಳಿ. ಸಾಧು ಕೋಕಿಲ್ ಅವರಂತ್ರಿ ರೊಚ್ಚಿಗೆ ಅದು ಕುಣಿದ್ರು. ಅಂದ್ರೆ ಆರ್ಯ ಸಿಂಚನ ಅವರ ನಮ್ಮ ಸಾಧು ಕೋಕಿಲ್ ಅವರನ್ನ ಒಂದು ವೇದಿಕೆಯ ಮೇಲೆ ಕರಿಸಿ ಕಾಸು ಡ್ಯಾನ್ಸ್ ಮಾಡಿಸಿಲ್ಲ. ಇದನ್ನ ನೋಡಕ್ಕೆ ಒಂಥರ ಖುಷಿ ಇತ್ತು. ಮತ್ತು ನಮ್ಮ ಆರ್ಯ ಸಿಂಚನ ಸಪೋರ್ಟ್ ಮಾಡಿರಿ, ಇಂಥವ್ರನ್ನ ಸಣ್ಣ ಹುಡುಗರನ್ನ ಬೆಳೆಸ್ರಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.